ನಿನ್ನೆ ಚಿಂತಾಮಣಿ ತಾಲೂಕಿನ ಕಂದಾಯ ಇಲಾಖೆ ಅಧಿಕಾರಿಗಳು ಕಸಬಾ ಹೋಬಳಿಯ ಯಡಳ್ಳಿ ಗ್ರಾಮದಲ್ಲಿ ಸರ್ವೆ ಹಾಗೂ ಭೂಮಾಪನ ಕಾರ್ಯವನ್ನು ಹಮ್ಮಿಕೊಂಡಿದ್ದರು. ಆದರೆ ಕುರುಬೂರು ವ್ಯಾಪ್ತಿಯ ಸರ್ವೆ ನಂಬರ್ 115ಕ್ಕೆ ಸಂಬಂಧಿಸಿದಂತೆ 350ಕ್ಕೂ ಹೆಚ್ಚು ಹೆಕ್ಟೇರ್ ಜಮೀನು ಪ್ರಭಾವಿತ ಅರಣ್ಯ ಪ್ರದೇಶ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಗುರುತಿಸಿದ್ದಾರೆ. ಸದರಿ ಜಮೀನನ್ನು ಅಳತೆ ಮಾಡುವುದಾಗಲಿ ಅಥವಾ ಸರ್ವೆ ಮಾಡುವುದಾಗಲಿ ಮಾಡಬಾರದು ಎಂದು ಯಡಳ್ಳಿ ಗ್ರಾಮದ ಭೂ ಹಿಡುವಳಿದಾರರಾದ YV Ganesh Gowda ಎಂಬುವರು ತಕರಾರು ಅರ್ಜಿಯನ್ನು ಕೊಟ್ಟಿದ್ದರು. ಕಂದಾಯ ಇಲಾಖಾ ಅಧಿಕಾರಿಗಳು ದೌರ್ಜನ್ಯದಿಂದ ಅಳತೆ ಮಾಡಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆದರೆ ಅದೇ ಗ್ರಾಮದ ಬನ್ನಣ್ಣ ಎಂಬುವರ ಕುಟುಂಬಕ್ಕೆ ಸರ್ಕಾರದಿಂದ ಭೂಮಿ ಮಂಜೂರಾಗಿದ್ದು, ಕಳೆದ ಹಲವು ದಿನಗಳ ಹಿಂದೆ ಬೆಂಗಳೂರು ಮೂಲದ ಸೂರ್ಯಪ್ರಭಾ ಎಂಬ ಕುಟುಂಬಕ್ಕೆ ಆ ಜಮೀನು ಖರೀದಿ ಮಾಡಿಕೊಂಡಿದ್ದಾರೆ. ಆದರೆ ಜಮೀನಿನ ಸುತ್ತಳತೆ ಕಡಿಮೆ ಇದೆ, ಯಾರೋ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಅಳತೆ ಮಾಡಿಕೊಡಿ ಮತ್ತು ಜಮೀನಿಗೆ ಹದ್ದುಬಸ್ತು ಗುರುತಿಸಿಕೊಡಿ ಎಂದು ಈ ಕಂದಾಯ ಇಲಾಖಾಧಿಕಾರಿಗಳಿಗೆ ದೂರು ನೀಡಿದರು. ಅದರಂತೆ ಕಂದಾಯ ಇಲಾಖಾಧಿಕಾರಿಗಳು ಸರ್ವೆ ಮಾಡಲು ಮುಂದಾದಾಗ ಯಡಳ್ಳಿ ಗ್ರಾಮದ ಭೂ ಹಿಡುವಳಿದಾರರಾದ ಮತ್ತು ಕಂದಾಯ ಇಲಾಖಾಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಇನ್ನು ಮಧ್ಯಪ್ರವೇಶ ಮಾಡಿದ ಪೊಲೀಸರು ಸರ್ವೆ ಕಾರ್ಯವನ್ನು ನಡೆಸಲು ಅನುವು ಮಾಡಿಕೊಟ್ರು.
ಅಳತೆ ಮಾಡೋದು ಅವ್ರು ಯಾರು?
ಮೊನ್ನೆ ನೋಟಿಸ್ ಕೊಟ್ಟಿದ್ರಲ್ಲ ಸರ್ ನೀವು? ನೀವು ಮೊನ್ನೆ ಏನ್ ಹೇಳಿದ್ರಪ್ಪ?
ಇರಿ ಸರ್, ಆಯಮ್ಮನ ಏನಮ್ಮ ನಿಮ್ದ ಜಮೀನ ಎಲ್ಲಿದಮ್ಮ? ನಿಮ್ ಜಮೀನ? ನಿಮ್ ಜಮೀನ್ ಎಲ್ಲಿದೆ? ಎಲ್ಲಿದಮ್ಮ ನಿಮ್ ಜಮೀನ? ಪೇಪರ್ ಅಲ್ಲಿ ಅಳ್ಕೊಂಡು ಹೋಗು. ನೀನು ಮಾಡ್ಸ್ಕೊಳ್ಳೋ ಹೋಗಿ. ನಮ್ದು ಮಾಡ್ಸಕ್ ನೀನು.
ನಾವ್ ಯಾರು ಹೇಳಿಲ್ಲ. ನಾನ್ ನಮ್ಮ ಜಮೀನ್ ಮಾಡ್ಕೊಂತ ಹೇಳಿಲ್ಲ ಅವ್ರಿಗೆ.
ಆಯಮ್ಮನ ಯಾರಣ್ಣ? ಆಯಮ್ಮನ ಇದ್ರೆ ಆಯಮ್ಮನ. ಅವ್ರು ಹೇಳಿದ್ದಕ್ಕೆ ನಾವು ನೋಟಿಸ್ ಬಂದಿರೋದು. ಮಾಡ್ಕೊಳ್ಳೋಣ. ನಾವು ಹತ್ತು ಬಾಗಿಲು ಹತ್ತು ಬಾಗಿಲು ಅಲ್ಲಿ ಕೊಡ್ರಿ. ಆರೇ ಕೇಳು, ಹತ್ತು ಬಾಗಿಲಲ್ಲಿ ಅಡಿಯಪ್ಪ ಇಲ್ಲ, ನಮ್ದು ಸೆಟ್ಲ್ಮೆಂಟ್ ಆಗಿಲ್ಲ, ಅವ್ರು ಸೆಟ್ಲ್ಮೆಂಟ್ ಮಾಡ್ತೀವಿ. ನನಗೆ ಅಲ್ಲಿವರೆಗೂ ಬರ್ಬೇಕು, ನಂದೇ ಸೆಟ್ಲ್ಮೆಂಟ್ ಆಗಿಲ್ಲ.
ಶಿವಣ್ಣ, ನೋಟಿಸ್ ಕೊಟ್ಟೆ, ನೋಟಿಸ್ ನೀನು ಗೊತ್ತಿಲ್ಲದವ್ರು ಮೋಸ ಮಾಡಿ ನೋಟಿಸ್ ಕೊಡ್ತೀಯ ನೀನು?
ಮೋಸ ಏನಿಲ್ಲ.
ಯಾರು ನೀನು ಯಾಕೆ ತಗೊಂಡಿದ್ಯಾ? ನೀನು? ನೀನ್ ಹೆಂಗ್ ಕೊಟ್ಟೆ? ನೀನು ಹೆಂಗ್ ಹೇಳಿದೆ? 115 ಸರ್ವೆ ನಂಬರ್, 115 ಸರ್ವೆ ನಂಬರ್ ಮಾಡೋದು ನಿಮ್ಗೆ ಮಾಡಲ್ಲ ಅಂತ ಹೇಳಿದೆ, ಯಾಕೆ ಹೇಳ್ದೆ?
ಹೇಳೋರು ಕೇಳಿಲ್ಲ.
ನೀನ್ ಹೇಳಿ.
ಬಾಗಿಲು ಮಾಡ್ಕೊಬೇಕಲ್ಲ ಸರ್, ನಾವು 10 ಜನ ಇಲ್ಲಿ ಬಾಗಿಲು ಇರೋದು.
ನಿಮಗ್ ಭಾಗ ಬೇಕಾ?
ನಾವು ದಯವಿಟ್ಟು ಸುಮ್ಮನೆ, ನಾವಿನ್ನ ಕಾಂಪೌಂಡ್ ಹಾಕಿಲ್ಲ ಸರ್.
ನೀವು 115ಕ್ಕೆ ಕ್ಲಬ್ ಮಾಡಬೇಡ ನೀನು.
ಇಲ್ಲಿ ಬಾಗಿಲಾಗಿದೆ, ನಾವು ಸಾಯ್ತಾ ಇದೀವಿ, ನಾವು ಸಾಯ್ತಾ ಇದೀವಿ ಇಲ್ಲಿ.
ಆಯ್ತಪ್ಪ, ಅದ್ ನಿಮ್ ಪರಿಸ್ಥಿತಿ ನೀವು ಮಾಡ್ಕೊಳ್ರಿ, ಆಯ್ತು.
ಅದಕ್ಕೆ ಹ್ಞೂ ಸರ್,
ಆಗುದಿಲ್ಲ, ದೌರ್ಜನ್ಯ ಯಾರು ಮಾಡ್ತಿಲ್ಲ, ದೌರ್ಜನ್ಯ ಯಾರು ಮಾಡ್ತಿಲ್ಲ.
ದೌರ್ಜನ್ಯ ಮೇಲೆ ನಮ್ನೇನಾದ್ರೂ ಮಾಡೋದು ಸರ್ ನೀವು? ಇವಾಗ ನೀವೇನ್ ಮಾಡ್ತಾ ಇದ್ದೀರಿ ಸರ್?
ನೀವು ಆಯ್ತು, ಯಾರ್ಗ್ ಅನುಕೂಲ ಮಾಡ್ತಾ ಇದೀವಿ?
ನೀವೇನ್ ಮಾಡ್ತಾರೆ ಸರ್? ಅನುಕೂಲ ಮಾಡ್ತಾರೆ, ನಾವೆಲ್ಲ ಇದ್ಕೊಂಡು ನಮ್ಮನ್ನ ನೀವ್ ಹೇಳಿದ್ರ ಸರ್ ಇಷ್ಟೊತ್ತು?
ಯಾರ್ಗ್ ಅನುಕೂಲ ಮಾಡ್ದೆ? ಟಿಪ್ಪಣಿ ಇಲ್ಲ 115ಕ್ಕೆ ಅಂತ ಹೇಳಿದೆ, ಆಯಮ್ಮನಿಗಿಲ್ಲ ಅಂತ ಹೇಳ್ದೆ ನಾನು ಟಿಪ್ಪಣಿ.
ಅಲ್ಲ ಸರ್, ಅಲ್ಲ ಸರ್, ಇವಾಗ
ಗ್ರಾಂಟ್ ಆಗಿದ್ದಕ್ಕೆ ಇರುತ್ತೆ 115 ಸರ್ವೆ ನಂಬರ್ ಟಿಪ್ಪಣಿ
ಹ್ಞೂ ಸರ್, ಎಲ್ಲಾಗಿದೆ
ಏನ್ ಸರ್,
ಇಲ್ಲ, ಅದಕ್ಕೆ ಇದು ಅಳತೆ ಮಾಡ್ತಿರೋದು.
ಸ್ವಲ್ಪ?
ಅವ್ರಿಗೆ ನೀವು ರೆಡಿ ಆಗಿ ಅಂದು ಗುಂಡು ಕಲ್ಲು ಎಲ್ಲ ಎತ್ಕೊಂಡು 1 ರೂಪಾಯಿ ಜನ
ಬಂದೂಕಾಗಿ ಇಟ್ಕೊಂಡವ್ರೆ, ಬಂದೂಕ್ ಇಲ್ಲಿ
ಅವ್ರು ಮಾಡ್ಕೊಳ್ಳಿ ಬಿಡ್ರಿ,
ಸರ್ ಅಲ್ಲಿ
ಇಟ್ಕೊಂಡಿದ್ದಾರೆ ಸರ್ ಅವರು.
ಮಾಡ್ಕೊಳ್ಳಿ ಬಿಡಿ.
ಮಾಡ್ಕೊಳ್ಳಿ ಎಲ್ಲ ನೀವು.
ಒತ್ತುವರಿ ಅವ್ರು ಹೇಳಿದ ತಕ್ಷಣ ಮಾಡಲ್ಲ ನಾವು.
ಅಲ್ಲ ಸರ್, ಅಲ್ಲ ಸರ್, 115 ಎಲ್ಲ ಎಷ್ಟೆಷ್ಟಿದ್ದಾರೆ
ಅಳತೆ ಆಗ್ಬೇಕು, ಅಳತೆ
ಈಗ ಹೇಳ್ಬಿಟ್ರ ಫೈನಲ್
ಅಷ್ಟೇ
ಆಗ್ಬೇಕು, ಸ್ಕೆಚ್ ಕೊಡಬೇಕು, ನೋಟಿಸ್ ಮಾಡಬೇಕು, ಆಮೇಲೆ ಒತ್ತುವರಿ ತೆರವು ಮಾಡೋದು.
ಹೇಳಿದಾರ ಅವ್ರ? ಇದು ಹಾಕೊಳ್ಳಿ ಅಂತ ಏನು ಹೇಳಿದಾರ? ಆರಾಗೆ ಸರ್ವೆ ಅಷ್ಟೇ. ಈಗ
ಅದೇ ಹೇಳ್ತಿರತ್ತಾನೆ.
ಅಲ್ಲ ಸರ್,
ಸರ್ವೆ ಆದ್ಮೇಲೆ ಕೇಳಿ ಅವೆಲ್ಲ.
ಸರ್ವೆ ಆಗಿದ ತಕ್ಷಣ ನಾವೇ ನಿಂತು ಕಲ್ಲು ಹಾಕ್ಸ್ತೀವಿ ಅಂತ ಹೇಳಿದೀವ?
ಅಲ್ಲ ಸರ್, ಈಗ 115ರಲ್ಲಿ ಯಾರು ಬೇರೆಯವ್ರು ಯಾರು ಇರಂಗಿಲ್ಲ.
ಇಲ್ವಲ್ಲ.
ಟೈಮ್ ಕೊಡಿ ನಮ್ಗೆ, ನಮ್ಗೆ ಟೈಮ್ ಕೊಡಿ ಸರ್, ನಮ್ಗೆ ಟೈಮ್
ಬರ್ತೀವಿ, ಬಂದೈತಿ ಕೆಲಸ ಆಗ್ಬೇಕಲ್ವಾ?
ಹ್ಞೂ ಸರ್,
ಕೊಡಿ.
ಕೊಡು ಅರ್ಜಿ, ಆಯ್ತು, ನೀ ಅರ್ಜಿ
ಅವಾಗ್ಲೇ
ಎಲ್ಲ ಒಂದೇ ಸಲ ಮಾಡ್ಕೊಂಡು
ಕೊಡು,
ಅಳತೆ ಮಾಡ್ಬಿಡಿ
ಹೋಗ್ರಂಗಂದ್ರೆ
ಅರ್ಜಿ ಕೊಡಪ್ಪ. ನೀನ್ ಹೇಳ್ದಂಗೆ
ಅವಾಗ್ಲೇ.
ನೋಡಿ ಸರ್, ಇಲ್ಲಿಂದ ಈ ಕಡೆಗೆ ಬಂದ ಮೇಲೆ
ಕೇಳಕ್ಕಾಗಲ್ಲಪ್ಪ,
ಇಲ್ಲ,
ಒಂದು ಇಲ್ಲಿ 10 ಬಾಗ್ಲ 10 ಬಾಗ್ಲು ಮಾಡ್ಕೊಡು ಹಂಗಾದ್ರೆ.
ನೀವ್ ಹೇಳ್ದಂಗೆ ಕೇಳಕ್ಕಾಗಲ್ಲ.
ಹ್ಞೂ ಸರ್,
ನಿಮ್ಮ ಅರ್ಜಿಗೆ ನ್ಯಾಯ ಮಾಡ್ತೀವಿ, ಕೊಡಿ ಅರ್ಜಿ. ಅಳತೆ ಮಾಡಕ್ ಬಿಡಿ ಅಷ್ಟೇ.
ಹ್ಞೂ ಸರ್, ಇವಾಗ ಆಯ್ತು ಸರ್, ಬಿಡ್ತೀವಿ.
ಈಗ ನೋಡಪ್ಪ ಸರ್, ಹೇಳಿ ಹೇಳಿ, ಆಯ್ತು, ಹೇಳು, ಏನ್ ಬೇಡ, ಹೇಳು, ಹೇಳಾಯ್ತು, ಹೇಳಿ ಆಯ್ತು, ಅದೇನೋ ಹೇಳು
ದಯವಿಟ್ಟು ನಾನು ಹೇಳೋರು ಕೇಳಿ ಸರ್, ದಯವಿಟ್ಟು ನಿಮ್ ಕಾಲ್ ಮುಗ್ತೀರಿ, ಸುಮ್ಮನೆ ಅವ್ರ ಸ್ವಲ್ಪ ಬರ್ತೀರಿ ಆಯ್ತಾ? ಮುಟ್ಬಿಡ್ಲಾ ಇಲ್ಲಾಂದ್ರೆ? ಇವಾಗ ನಮ್ಮದು ಅಲ್ಲಿಂದ ಇಲ್ಲಿವರೆಗೂ 10 ಬಾಗ್ಲಿದ್ದಾವೆ.
10 ಭಾಗಗಳನ್ನು ಹೇಳಿ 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 ಹೇಳಾಯ್ತು, ಹೇಳಪ್ಪ ಹೇಳಪ್ಪ ಹೇಳಪ್ಪ, ಆಯ್ತು ಹೇಳು.
ಆಯ್ತಾ, ನಾನು ಹೇಳೋರು ಕೇಳ್ಬಿಡಿ ಸರ್, ಸಂಶಯ ನಮ್ಮನ್ನ ಏನು ತುಕ್ಕು ಮಾಡಿದ್ರೆ ಸಂಶಯ ಈಗ ಅರ್ಥ ಆಯ್ತಾ? ಕೇಳಿ, 10 ಬಾಗ್ಲಲ್ಲಿ 10 ಬಾಗ್ಲು ಇದು ಹಿಂಗ್ಸು ನೀನು ಅವ್ರದ್ದು ಎಲ್ಲಿಗಿದ್ರೆ ಅಲ್ಲಿಗೆ ಮಾಡ್ಕೊಡು.
ಹೌದಲ್ವಾ?
ಹಾಂ, ಗೊತ್ತಾಗ್ತೈತೆ ನನ್ಗೆ.
ಅಲ್ವಾ? ಹೇಳ್ತೀನಿ, ಕಾನೂನು ಹೇಳ್ತೀನಿ ಕೇಳುವ.
ಹಾಂ ಆಯ್ತು ಹೇಳಿ.
ಬೆಳಗ್ಗೆನೆ ತಾಲೂಕು ಆಫೀಸ್ ಹತ್ರ ಹೋಗು, ಪಾಣಿ ಮುಟ್ಟೆ ತಗೋ, ಆಧಾರ್ ಕಾರ್ಡ್ ಹಾಕು, ಎಷ್ಟು ಬಾಗಿಲು ಬೇಕು ಅಷ್ಟು ಬಾಗಿಲು ಬರೆದು ಬಿಟ್ಟು ಲೆನ್ನಿಸ್ ಕೆಲ್ಸ ಕಟ್ಟು, 2000 ರೂಪಾಯಿ ತಗೊಳ್ತಾರೆ.
ಹಾಂ ಆಯ್ತು,
ಸರ್ವೇರ್ ಬಂದು ಅಳತೆ ಮಾಡಿ.
ಆಯ್ತು, ಅಲ್ಲಿವರೆಗೂ ನೀವು ನಿಲ್ಸಿ ಹಂಗಾದ್ರೆ.
ಅದು ಪ್ರೈವೇಟ್ ಸರ್ವೆ ಆಯ್ತಾ?
ಹಾಂ, ಅಲ್ಲಿವರೆಗೂ ನಿಲ್ಸಿ, ನಾವು ಇದಕ್ಕೆ ಬಿಡಕ್ಕಾಗಲ್ಲ ಹಂಗಾದ್ರೆ, ಆಗಲ್ಲ ಸರ್.
ಅದು ಪ್ರೈವೇಟ್ ಸರ್ವೆ, ಅರ್ಥ ಆಯ್ತಾ? ನೀನ್ ಬಿಡಲ್ಲ ಅಂದ್ರೆ ನಾವು ಮಾಡ್ತೀವಿ. ಆಯ್ತು,
ಹೋಗ್ಲಿ ಹೋಗ್ಲಿ ಸರ್, ಇಲ್ಲ ಇಲ್ಲ ಇಲ್ಲ, ಹೋಗ್ಲಿ.
ಇವತ್ತೇ ಹಾಕಲ್ಲ, ಸರ್ವೆ ಆಗುತ್ತೆ, ಸ್ಕೆಚ್ ಕೊಡ್ತಾರೆ.
ತಾಲೂಕ್ ಆಫೀಸ್ ಹತ್ರ ಸ್ವಲ್ಪ ಜಾಗ ಕೊಟ್ಬಿಡಿ, ಹಸುಗಳು ಬಂದು ಕಟ್ಟಾಕೊಂಡ್ಬಿಡ್ತೀವಿ ಅಲ್ಲಿ.
ಸರ್, ನಮ್ಮದು ಬಂದ್ಬಿಟ್ಟು ಅವ್ರಿಗೆ ಅಳತೆ ಮಾಡ್ಲಿ ಬಿಡಿ ಸರ್.
ತಗೋ, ಕೊಟ್ರೆ ತಗೋ, ಅಲ್ಲೇ ತಗೋ ಜಾಗ, ಕೊಟ್ರೆ ತಗೋ.
ಹ್ಞೂ ಸರ್, ತಗೊಳಲ್ಲ ಅಲ್ಲ, ಬಡವ್ರ ದೌರ್ಜನ್ಯ.
ಹ್ಞೂ ಸರ್, ಮಾಡಂಗಿಲ್ಲ. ಆಯ್ತು ಸರ್, 5 ನಿಮಿಷ ಕೂತ್ಕೊಳ್ಳಿ, ಅರ್ಜಿ ಬರೀತೀವಿ.
ತಾಲೂಕು ಆಫೀಸ್ ಟಪಾಲಲ್ಲ.
ಆಯ್ತಾ, ಕೊಡ್ತೀವಿ ರೀ. ಆಯ್ತು, ಕೊಡ್ತೀವಿ ಬರ್ರಿ. ಆಯ್ತು, ಕೊಡ್ತೀವಿ ಬರ್ರಿ.
ಏ ಅಯೋಗ್ಯ, ಒಂದ್ ಬರ್ದು ಕೊಡು, ಅವ್ರು ಕೇಳ್ತಾರಲ್ಲ, ಒಂದ್ ಬರ್ದು ಕೊಡು.
ನೋಡೋಣ ಇಲ್ಲ, ಇದು ಮಾಡೋಣ ಇಲ್ಲ, ಪೇಪರ್ ಆಯ್ತು ಬರ್ಕೊಂಡು.